ಎಲ್ರಿಗೂ ನಮಸ್ಕಾರ ನನ್ನ ಹೆಸರು ಸುಶೀಲಾ ಅಂತ ಅಂದ್ಬಿಟ್ಟು ಇವತ್ತಿನ ವಿಚಾರ ಏನಪ್ಪ ಅಂತ ಅಂದರೆ ಈ ಫೈನಾನ್ಸ್ ಅವಳಿ ಜಾಸ್ತಿ ಆಗೋಗಿದೆ ರಾಜ್ಯದಲ್ಲಿ ಮೂವತ್ತು ಜಿಲ್ಲೆ ಇದೆ ನಮ್ಮ ಕರ್ನಾಟಕದಲ್ಲಿ ಮೂವತ್ತು ಜಿಲ್ಲೆ ಇದೆ ಮೂವತ್ತು ಜಿಲ್ಲೆಯಲ್ಲೂ ಕೂಡ ಈ ಒಂದು ಧರ್ಮಸ್ಥಳ ಸಂಘ ಏನಿದೆ ಅದು ಹೆಚ್ಚಿಗೆ ಕಿರುಕುಳ ಕೊಡುವಂಥ ಒಂದು ಸಂದರ್ಭ ಆಗಿಬಿಟ್ಟಿದೆ ಎಲ್ಲಿ ನೋಡಿದ್ರು ಬರೀ ಧರ್ಮಸ್ಥಳ ಸಂಘಪ್ಪ ನಾನು ಸೂಸೈಡ್ ಮಾಡ್ಕೋತಾ ಇದ್ದೀನಿ ನನಗೆ ಭಯ ಆಗ್ತಾ ಇದೆ ನಾ ಊರು ಬಿಟ್ಟು ಹೋಗೋದು ಮತ್ತು ಕಿರುಕುಳಗಳು ಬೆದರಿಕೆಗಳು ಮತ್ತು ಸಾವು ಈ ಥರ ಎಲ್ಲ ಸಮಸ್ಯೆಗಳು ನಮ್ಮ ಕರ್ನಾಟಕದ ಹೆಣ್ಣು ಮಕ್ಕಳಿಗೆ ಜಾಸ್ತಿ ಆಗಿದೆ ಅನಿವಾರ್ಯ ಕಾರಣ ಅವರು ತಗೊಳ್ಳೇಬೇಕು ತಗೊಂಡಾದ ಮೇಲೆ ಅದಕ್ಕೆ ತಕ್ಕನಾದ ಬಡ್ಡಿ ಅವರು ತೊಗೊಳ್ತಾ ಇಲ್ಲ ಬಡ್ಡಿಗೆ ಬಡ್ಡಿ ಆ ಚಕ್ರ ಬಡ್ಡಿ ಇನ್ನೊಂದು ಬಡ್ಡಿ ಈ ಥರ ಎಲ್ಲ ಹಾಕ್ಬಿಟ್ಟು ತೊಗೊಳ್ತಾ ಇದ್ದಾರೆ ಅದು ನನಗೆ ಗೊತ್ತಿಲ್ಲ ಯಾಕೆ ಆ ಥರ ತೊಗೊಳ್ತಾ ಇದ್ದಾರೆ ನಮ್ಮ ಧರ್ಮ ಒಂದೇ ಧರ್ಮ ಅಂದರೆ ಧರ್ಮಸ್ಥಳ ಸಂಘ ಅದಕ್ಕೆ ನಾವೆಲ್ಲರೂ ಮಾರು ಹೋಗಿದೀವಿ ನಾವು ಶಿವನ್ನ ಜಾಸ್ತಿ ನೆಮ್ತೀವಿ ಯಾಕೆಂದರೆ ಮೂಲ ಕಾರಣವೇ ನಮ್ಮ ಹುಟ್ಟು ನಮ್ಮ ಸಾವು ನಮ್ಮ ಪ್ರತಿಯೊಂದನ್ನು ನಾವು ಶಿವನ್ನ ನೆಮ್ಮತೀವಿ ಆ ಶಿವನ್ನ ನಾವು ನೆಂಬಬೇಕಾದ್ರೆ ಈ ಒಂದು ಶಿವನ ಹೆಸರು ಹೇಳ್ಕೊಂಡು ಇವರು ಧರ್ಮಸ್ಥಳ ಸಂಘ ಮಾಡಿಕೊಂಡು ಆ ಸಂಘದ ಹೆಸರಲ್ಲಿ ಸಾವಿರ ಸಾವಿರ ಕೋಟಿ ಲೂಟಿ ಉಡಿತಾ ಇದ್ದಾರಲ್ಲ ನಮ್ಮ ಕರ್ನಾಟಕದ ಜನತೆ ಎಚ್ಚರಿಸ್ಕೋಬೇಕಿದ್ದನ್ನು ಎಚ್ಚರಿಸ್ಕೊಂಡು ಇದರಲ್ಲಿ ಆಗುಹೋಗುಗಳು ಏನೇನು ಆಗ್ತಾಯಿದೆ ಇದು ಯಾರ ಸಮಸ್ಯೆ ಆಗ್ತಾ ಇದೆ ಇವರು ಇಷ್ಟೆಲ್ಲ ಲೂಟಿ ಹೊಡಿತಾರ ಕಾರಣಗಳೇನು ಇವರು ಆರ್ಬೇ ರೂಲ್ಸ್ ಏನು ಹೇಳ್ತಾ ಇದೆ ಅನ್ನೋದು ಇವರಿಗೆ ಅರಿವಿಲ್ವ ಅರಿವಿದ್ರೂ ಇದನ್ನು ಪಾಲನೆ ಮಾಡ್ತಾ ಇಲ್ವಾ ಇವತ್ತು ಒಂದು ಜೀವಕ್ಕೂ ನಾವು ನಾವು ಒಂದು ಜೀವ ಹೋಗಿದ ತಕ್ಷಣ ನಾವು ಅದಕ್ಕೆ ಬೆಲೆ ಕಟ್ಟೋಕ್ಕಾಗುತ್ತಾ ಅವ್ರನ್ನ ನೆಮ್ಮಕೊಂಡು ಸಾಕಷ್ಟು ಜನಸಂಖ್ಯೆಗಳಿರುತ್ತೆ ಅಪ್ಪ ಅಮ್ಮ ಅಕ್ಕ ತಂಗದಿರು ಮಕ್ಕಳು ಫ್ಯಾಮಿಲಿ ಅವರು ನೆಮ್ಮಕೊಂಡಿರಬೇಕಾದ್ರೆ ಒಂದು ಜೀವದ ಬೆಲೆ ಇವ್ರಿಗೆ ಗೊತ್ತಿಲ್ಲ ಅಂತ ಅಂದಮೇಲೆ ಮತ್ತು ಈ ಸಂಘ ಸಂಸ್ಥೆ ಯಾಕೆ ಈ ಧರ್ಮಸ್ಥಳದ ಹೆಸರು ಹೇಳ್ಕೊಂಡು ಯಾಕೆ ಸಾವಿರ ಸಾವಿರ ಕೋಟಿ ಇವರು ಆ ಕೋಟಿ ಲೂಟಿ ಹೊಡೆದ್ರು ಕೂಡ ನೀವು ಆ ದುಡ್ಡನ್ನ ಏನು ಮಾಡ್ತಾ ಮಾಡ್ತಾಯಿದ್ದೀರಾ ಅದನ್ನು ಯಾರಿಗೆ ಕೊಡ್ತಾಯಿದ್ದೀರ ನೀವು ರೂಲ್ಸ್ ಫಾಲೋ ಮಾಡ್ತಾ ಇದ್ದೀರಾ ಆರ್ ಬಿ ಐ ಅಡಿಲಿ ನೀವು ಇದನ್ನೇ ಕೆಲಸ ಮಾಡ್ತಾ ಇದೆಯಾ ನೀವು ಅಷ್ಟು ಸಾವಿರ ಕೋಟಿ ಏನಾರ ಬಡವ್ರಿಗೆ ದಾನ ಮಾಡ್ತಾ ಇದ್ದೀರಾ ಗುಡ್ಸ್ಲಾ ಕೊಟ್ಟಿರ ಗುಡಿಸ್ಲಲ್ಲಿ ಜೀವನ ಮಾಡ್ತಾ ಇದ್ದಾರಲ್ಲ ಅಂಥವ್ರಿಗೆ ಏನಾದರೂ ನೀವು ಮನೆ ಮಾಡ್ಕೊಟ್ಟಿದ್ದೀರಾ ನಿರ್ಗತಿಕರಿಗೆ ಏನಾದರೂ ವ್ಯವಸ್ಥೆ ಮಾಡಿಕೊಟ್ಟಿದೀರ ಸಾಕಷ್ಟು ಇವತ್ತು ರಾಜ್ಯದಲ್ಲಿ ಮೂವತ್ತು ಜಿಲ್ಲೆಲ್ಲೂ ಕೂಡ ಅನಾಥಾಶ್ರಮ ರುದ್ರಾಶ್ರಮ ಇಷ್ಟೆಲ್ಲ ಆಗ್ತಾ ಇದೆಯಲ್ಲ ಅವ್ರಿಗೇನಾದರೂ ನೀವು ಸಹಾಯ ಮಾಡಿದ್ದೀರಾ ಕಾಲಿಲ್ಲದೋರಿಗೆ ಕೈ ಇಲ್ದೋರಿಗೆ ಕುಂಟ್ರಿಗೆ ಕುಳ್ಳ್ರಿಗೆ ಇಂಥವ್ರಿಗೆ ಏನಾದರೂ ನಿಮ್ಮ ಧರ್ಮಸ್ಥಳ ಸಂಘ ನಿಮಗೆ ಸಹಕಾರ ಮಾಡಿದ್ದೀರ ನೀವೆಲ್ಲ ಮತ್ತು ಯಾವ ಒಂದು ಇದನ್ನಿಟ್ಕೊಂಡು ನೀವು ಇಷ್ಟು ಸಾವಿರ ಕೋಟಿ ಲೂಟಿ ಹೊಡಿತಾ ಇದ್ದೀರಾ ಧರ್ಮಸ್ಥಳ ಸಂಘ ಅಂದರೆ ಅಪ್ಪ ಬೆಚ್ಚಿ ಬೀಳೋಷ್ಟು ಭಯಾನಕ ಭಯಂಕರ ಹುಟ್ಟಿಸಿದ್ದೀರಲ್ಲ ನಿಮ್ಮ ಸಂಸ್ಥೆ ಇದು ನಮ್ಮ ಕನ್ನಡ ಜನತೆ ನಾವು ಕನ್ನಡ ನೆಲದಲ್ಲಿ ಇದೀವಿ ತಾನೆ ನಾವು ಕನ್ನಡ ನೀರಲ್ಲಿ ನೀರು ಕುಡಿತಾ ಇದೀವಿ ತಾನೆ ಕನ್ನಡ ಸಂಸ್ಕೃತಿಯಲ್ಲಿ ನಾವು ಇದೀವಿ ತಾನೆ ಕನ್ನಡ ಮಾತೆ ಮಡಿಲಲ್ಲಿ ನಾವು ಇದೀವಿ ತಾನೆ ಅಂಥ ಕನ್ನಡ ತಾಯಿ ಹೊಟ್ಟೆಲಿ ನಾವು ಹುಟ್ಟಿದ ಮೇಲೆ ನೀವು ಇದನ್ನು ಮಾಡೋ ತಪ್ಪಲ್ವಾ ಇವತ್ತು ಸಾವಿರಾರು ಜನ ತುಮಕೂರು ಡಿಸ್ಟಿಕಲ್ಲಿ ಮೂವತ್ತು ಮೂವತ್ತು ಹನ್ನೊಂದು ತಾಲೂಕಿದೆ ತುಮಕೂರು ಡಿಸ್ಟಿಕ್ಕು ಡಿಸ್ಟಿಕ್ಕಲ್ಲಿ ಹನ್ನೊಂದು ತಾಲೂಕಿದೆ ಹನ್ನೊಂದು ತಾಲೂಕಿಗೆ ಒಂದೊಂದು ಹಳ್ಳಿಯಲ್ಲೂ ನೀವೊಂದು ಸಂಘ ಸಂಸ್ಥೆ ಮಾಡ್ಕೊಂಡಿದ್ದೀರಾ ಆ ಸಂಘ ಸಂಸ್ಥೆಯಲ್ಲಿ ಸಾವಿರ ಸಾವಿರ ಕೋಟಿ ಲೂಟಿ ಹೊಡಿತಾ ಇದ್ದೀರಾ ಅದೇ ಕರ್ನಾಟಕದಲ್ಲಿ ಮೂವತ್ತು ಜಿಲ್ಲೆ ಇದೆ ಮೂವತ್ತು ಜಿಲ್ಲೆನ ನೀವು ಎಷ್ಟು ಸಾವಿರ ಕೋಟಿ ಮಾಡಿದ್ದೀರಾ ನೀವು ಇದು ಕನ್ನಡ ಜನತೆ ಎಚ್ಚರಿಸ್ಕೋಬೇಕು ಇಂಥ ಒಂದು ಹೀನಾಯ ಸ್ಥಿತಿಲಿ ನಮ್ಮ ಕರ್ನಾಟಕದ ಪರಿಸ್ಥಿತಿ ಆಗಿದೆ ಅಂತ ಅಂದರೆ ರಾಜ್ಯ ಸರ್ಕಾರ ಏನು ಇದೆ ಇವತ್ತು ಸರ್ಕಾರ ಇದನ್ನ ನೋಡ್ತಾ ಇಲ್ವಾ ನೋಡ್ತಾಯಿದ್ರು ಸುಮ್ಮನೆ ಕೂತ್ಬಿಟ್ಟಿದ್ದೀರಾ ಸಿದ್ದರಾಮಯ್ಯ ಸರ್ ನೀವು ಇದಕ್ಕೆ ಕಡಿವಾಣ ಹಾಕಬೇಕು ಕಡಿವಾಣ ಹಾಕಿಲ್ಲ ಅಂದರೆ ಇವತ್ತು ಒಂದು ಎರಡು ಇದೆ ಇನ್ನು ಮುಂದೆ ಸಾವಿರ ಸಾವಿರ ಎಣಗಳನ್ನ ನೀವು ನೋಡಬೇಕಾಗತ್ತೆ ಆ ಜನಕ್ಕೆ ಆ ನ್ಯಾಯ ದೊರಕಿಸ್ಕೊಡೋಕ್ಕೆ ಒಂದು ಪ್ರಾಣ ಹೋದ ಮೇಲೆ ಕಾಲ ಹೋದ್ಮೇಲೆ ಮೇಲೆ ಏನು ಮಾಡೋಕ್ಕಾಗಲ್ಲ ಮಿಂಚೋದ್ಮೇಲೆ ನೀವೇನು ಮಾಡೋಕ್ಕಾಗತ್ತೆ ಬಂಧುಗಳೇ ಇವತ್ತು ನಾವು ಒಬ್ಬರು ನೋವಲ್ಲ ಇದು ಧರ್ಮಸ್ಥಳ ಸಂಘ ಫೈನಾನ್ಸ್ ಸಂಘಗಳು ಎಷ್ಟೆಷ್ಟು ಇದ್ದಾವೆ ಆ ಸಂಘಗಳೆಲ್ಲ ನೀವು ಈ ಥರ ಇದ್ದೀರಲ್ಲ ನೀವು ರೂಲ್ಸನ್ನು ಫಾಲೋ ಮಾಡ್ತಾಯಿದ್ದೀರಾ ರೂಲ್ಸನ್ನ ಫಾಲೋ ಮಾಡಿದ್ಮೇಲೆ ಇದೆಲ್ಲ ಯಾಕೆ ಅನ್ಯಾಯಗಳ ಇದೆ ಹಾಂ ಇದಕ್ಕೆ ನೀವು ಕಡಿವಾಣ ಹಾಕಬೇಕು ನೀವೆಲ್ಲ ಎಚ್ಚರಿಸ್ಕೋಬೇಕು ಮತ್ತು ಇವತ್ತು ಮಹಾಲಕ್ಷ್ಮಿ ಅಂತ ಅಂದ್ಬಿಟ್ಟು ಒಂದು ಹೆಣ್ಮಗಳು ಜೀವ ತ್ಯಾಗ ಮಾಡಿದರೆ ಯಾಕೋಸ್ಕರ ತ್ಯಾಗ ಮಾಡಿದ್ದಾರೆ ದುಡ್ಡು ಕಟ್ಟೋಕ್ಕಾಗ್ದಾರೆ ಬಡ ಸ್ಥಿತಿಲಿದ್ದಾರೆ ನಮ್ಮ ಹೆಣ್ಮಕ್ಳುಗಳು ಇವತ್ತು ರಾಜ್ಯಾದ್ಯಂತ ಬಡ ಹೀನಾಯ ಸ್ಥಿತಿಯಲ್ಲಿದ್ದಾರೆ ಊಟ ಇರೋ ಅಂಥವ್ರು ಇದ್ದಾರೆ ಬಟ್ಟೆ ಇರೋ ಅಂಥವ್ರು ಇದ್ದಾರೆ ವಿದ್ಯೆ ಕೆಲ್ಸಕ್ಕೆ ಆಗದಿರೋ ಅಂಥ ಪರಿಸ್ಥಿತಿಲಿ ಅಂಥವ್ರಿಗೆಲ್ಲ ಈ ಧರ್ಮಸ್ಥಳ ಸಂಘ ಸಾವಿರ ಕೋಟಿ ಲೂಟಿ ಓಡಿದ್ರು ಕೂಡ ಅಂಥವ್ರಿಗೆ ನೀವು ಹೆಲ್ಪ್ ಮಾಡಿಲ್ಲ ಅಂದರೆ ನೀವು ಯಾವ ಇದಕ್ಕೋಸ್ಕರ ಮಾಡ್ತಾ ಇದ್ದೀರಾ ನೀವು ಧರ್ಮಸ್ಥಳ ಸಂಘ ನಡೆಸ್ತಾ ಇದ್ದೀರಾ ಈ ಸರ್ಕಾರ ಈ ಕೂಡಲೇ ಇದನ್ನು ಬಂಧಿಸಬೇಕು ಆ ಒಂದು ಸಂಬಂಧಪಟ್ಟ ಅಧಿಕಾರಿಗಳೇನಿದ್ದಾರೆ ಅವ್ರನ್ನ ಬಂಧಿಸಿ ಈ ಜನಸಂಖ್ಯೆಗೆ ನೀವು ನ್ಯಾಯ ಒದಗಿಸ್ಕೊಡ್ಬೇಕು ಅಂತ ಅಂದ್ಬಿಟ್ಟು ನಾನು ಕೇಳ್ಕೊಳ್ತಾ ಇದ್ದೀನಿ ನನ್ನಲ್ಲಿ ಏನಾದರೂ ತಪ್ಪಾಗಿರೋ ಕ್ಷಮಿಸಿ ನನ್ನ ಹೋರಾಟ ಒಂದೇ ನಾವು ನೇರ ದಿಟ್ಟ ದಿರ ನಿರಂತರ ಅಂತ ಅಂದ್ಬಿಟ್ಟು ನಾವು ಯಾವಾಗಲೂ ನಾವು ಹೋರಾಡ್ತಾನೆ ಇರ್ತೀವಿ ಬಟ್ ಎಲ್ಲಿ ಅನ್ಯಾಯ ಆಗಿದೆಯೋ ಎಲ್ಲಿ ಅಕ್ರಮ ಆಗಿದೆಯೋ ಎಲ್ಲಿ ಸಮಸ್ಯೆಗಳಾಗಿದೆಯೋ ಅಲ್ಲಿ ನಾವು ಒಂದು ನಿಲ್ಲಂಥ ಕೆಲಸಗಳನ್ನ ನಾವು ಮಾಡ್ತಾಯಿದ್ದೀವಿ ಇದ್ದೀವಿ ಒಳ್ಳೆಯದಾಗಲಿ